ಇವಾಗ 30-40 ವರ್ಷ ಆಯ್ತು ವಾಜಪೇಯಿ ಹುಟ್ಟಹಬ್ಬಗಳನ್ನ ಆಚರಿಸ್ತಿರಲ್ಲ.
ಹೌದು.
ಸ್ಥಳೀಯ ನಾಯಕರಿಗೆ ಯಾರಾದ್ರೂ ಕರೆದಿದ್ರ?
ಕರೆದ್ರ ಮೊದ್ಲೇಕ ಅಡ್ವಾನ್ಸ್ ಹೇಳ್ಬೇಕಂತ ಹೇಳ್ತಾರ.
ಯಾರು ಹೇಳ್ತಾರೆ?
ಕಾರ್ಪೊರೇಟರ್ ಹೇಳ್ತಾರ, MLAಗಳು ಹೇಳ್ತಾರ.
ಯಾವ ಕಾರ್ಪೊರೇಟರ್ ಹೆಸರು ಹೇಳಿ.
ನಾರಾಯಣ್ ಜತ್ತರ್ಗರು ಮತ್ತು ಶಿವಾನಂದ ಮುತ್ತಣ್ಣವರು, ಆಮೇಲೆ ಈರಣ್ಣ ಅಂಜಿಯವರು ನನಗೆ ಹೆಮ್ಮೆ ಈ
ಅತ್ಯಂತ ಎಲ್ಲ ಕಡೆಯೂ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮ ದಿನಾಚರಣೆ ಅತ್ಯಂತ ಯಶಸ್ವಿಯಾಗಿ ಹಾಗೂ ವಿಜೃಂಭಣೆಯಿಂದ ನಡೆದಿದೆ. ಅದೇ ರೀತಿಯಾಗಿ ಹುಬ್ಬಳ್ಳಿಯ ವೀರಾಪುರೋಣಿಯ ಏನು ಒಂದು ಅಗಸರೋಣಿ ವೃತ್ತ ಇದೆ, ಇಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮ ದಿನಾಚರಣೆ ಅತ್ಯಂತ ಅದ್ದೂರಿಯಿಂದ ಇಲ್ಲಿ ನಡೆದಿದೆ. ಈ ಒಂದು ಕಾರ್ಯಕ್ರಮವನ್ನು ಭೋಸಲೆ ಪರಿವಾರ ಸತತ 40 ವರ್ಷದಿಂದ ಇಲ್ಲಿ ಮಾಡ್ಕೊಂತ ಬಂದಿದ್ದಾರೆ. ವೃತ್ತಿಯಲ್ಲಿ ಕೂಲಿ ನಾಲಿ ಮಾಡುವಂತ ಈ ಒಂದು ಬಡ ಕುಟುಂಬ ಸಾಕಷ್ಟು ವರ್ಷಗಳಿಂದ, ಹಲವಾರು ವರ್ಷಗಳಿಂದ ಇಲ್ಲಿ ಒಂದು ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮ ದಿನಾಚರಣೆ ತಮ್ಮ ಸ್ವಂತ ಖರ್ಚಿನಲ್ಲಿ ಇವರು ಮಾಡ್ಕೊಂತ ಬಂದಿದ್ದಾರೆ. ಇವರು ಕೂಲಿನಾಲಿ ಮಾಡುವಂತ ಕುಟುಂಬ, ಅದರಲ್ಲೂ ಭಾರತೀಯ ಜನತಾ ಪಕ್ಷದ ಅಪ್ಪಟ ಅಭಿಮಾನಿ ಅಂತ ಕೂಡ ಹೇಳ್ಬಹುದು. ಸುಮಾರು 40 ವರ್ಷಗಳ ಹಿಂದಿನ ಎಲ್ಲ ಒಂದು ಫೋಟೋಗಳನ್ನು ಕೂಡ ಇವತ್ತಿಗೂ ಅವರು ಇಟ್ಟಿದ್ದಾರೆ. ಸಾಕಷ್ಟು ಹೋರಾಟಗಳಲ್ಲಿ ಭಾರತೀಯ ಜನತಾ ಪಕ್ಷದ ಸಾಕಷ್ಟು ಒಂದು ಕಾರ್ಯಚಟುವಟಿಕೆಯಲ್ಲಿ ಭಾಗಿಯಾದಂಥವ್ರು. ಇವತ್ತಿಗೂ ಕೂಡ ಭಾರತೀಯ ಜನತಾ ಪಕ್ಷ ಆಗಿರ್ಬೋದು ಅಥವಾ ಅಟಲ್ ಬಿಹಾರಿ ವಾಜಪೇಯಿ ಇವರೊಂದು ಅಪ್ಪಟ ಅಭಿಮಾನಿ ಕೂಡ ಇವರು ಆಗಿದ್ದಾರೆ. ಇವರು ಒಂದು ವಾಜಪೇಯಿಯವರ ಒಂದು ಜನ್ಮ ದಿನಾಚರಣೆಯನ್ನು ಚಾಚು ತಪ್ಪದೆ ಮಾಡ್ಕೊಂತ ಬಂದಿದ್ದಾರೆ. ಅವರು ಹೇಳುವ ಪ್ರಕಾರ ತಮ್ಮ ಏನು ಒಂದು ಮಕ್ಕಳ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡದಿದ್ದರೂ ಕೂಡ ವಾಜಪೇಯಿಯವರ ಜನ್ಮ ದಿನಾಚರಣೆ ಅಂತೂ ತುಂಬಾ ಶ್ರದ್ಧಾಭಕ್ತಿಯಿಂದ ಮಾಡ್ಕೊಂತ ಬಂದಿದ್ದಾರೆ. ಬನ್ನಿ, ಇವರ ಹನುಮಂತಪ್ಪ ಒಂದು ಭೋಸಲೆಯವರ ಏನೋ ಒಂದು ಪರಿವಾರ ಇದೆ, ಆ ಪರಿವಾರದವರೊಂದಿಗೆ ಇವತ್ತು ನಾವಿದ್ದೇವೆ. ಬನ್ನಿ, ಅವ್ರು ಏನ್ ಹೇಳ್ತಾರೆ ನೋಡೋಣ.
ವಾಜಪೇಯಿ ಅವರ ಹುಟ್ಟುಹಬ್ಬವನ್ನ ನಾನು ಶ್ರದ್ಧಾ ಭಕ್ತಿಯಿಂದ ಆಚರಿಸುತ್ತೇನೆ. ಯಾವುದೇ ಪಕ್ಷದ ವತಿಯಿಂದ ಅಲ್ಲ, ನನ್ನ ಸೇಮ್ ಆತ್ಮ ಸಂತೋಷದಿಂದ ಅಟಲ್ ಬಿಹಾರಿ ವಾಜಪೇಯಿ ಅವರ ಹುಟ್ಟುಹಬ್ಬವನ್ನು ಅವರು ಜೀವಂತ ಇದ್ದಾಗೂ ಅಥವಾ ಮರಣ ನಂತರವೂ ನಾನು ಆಚರಿಸಿಕೊಂಡು ಬಂದಿದ್ದೇನೆ. ಆದರೆ ನನಗೆ ಇಲ್ಲಿ ಅಗಸರ ಓಣಿ ಹಿರಾಪುರ್ ರೋಡಿನಲ್ಲಿ ಒಂದು ಅಟಲ್ ಬಿಹಾರಿ ವಾಜಪೇಯಿ ಅವರ ಮಾರ್ಗ ಒಂದು ಪ್ರತಿಮೆಯನ್ನು ಮಾಡಬೇಕಂತೂ ಸರ್ಕಾರಕ್ಕೆ ಮನವಿ ಮಾಡುತ್ತೇನೆ. ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತೇನೆ. ಇದು ಒಂದು ಜಾಗ ಕೊಟ್ಟರೆ ನಾನು ಸ್ವಂತ ಖರ್ಚಿನಿಂದ ಒಂದು ಮಾರ್ಗವನ್ನು ಮಾಡುತ್ತೇನೆ ಅನ್ನೋ ನನ್ನ ಆತ್ಮವಿಶ್ವಾಸ ಹೇಳುತ್ತದೆ. ಆಮೇಲೆ ಯಾವುದೇ ಈ ಇಲೆಕ್ಷನ್ನಲ್ಲಿ ನಾ ಮುಂದೆ ಇದ್ದರೂ ಸಹಿತ ನಮ್ಮ MLAಗಳು, MPಗಳು ಅಥವಾ ಕಾರ್ಪೊರೇಟರ್ಗಳು ಯಾರೂ ಮಾತಾಡ್ಸೋದಿಲ್ಲ.
ಆಮೇಲೆ ವಾಜಪೇಯಿ ಬರ್ತ್ಡೇಗೆ ಒಂದು ಧ್ವಜವನ್ನು ಕೇಳಿದಾಗ ನನ್ನ ಕಡೆ ಇಲ್ಲ ಅನ್ನೋ ಅಂತ ಅಭಿಪ್ರಾಯ ನನಗೆ 3-4 ಸರಿ ಬಂದಿದೆ. ವರ್ಷಕ್ಕೊಮ್ಮೆ ಕೇಳುವ ನನ್ನ ಸ್ವಂತ ಖರ್ಚಲ್ಲಿ ಮಾಡುವಂಥ ಧ್ವಜ ಅಲ್ಲ. ಆದರೆ ನಮ್ಮ BJP ಶಾಸಕರ ಕಾರ್ಪೊರೇಟರ ಕಡೆ ಹೋದರೆ ಉಡಾಪೆ ಉತ್ತರವನ್ನು ಕೊಟ್ಟು ನನಗೆ ಇದನ್ನು ಮಾಡಿದ್ದಾರೆ ಹಲವು ಬಾರಿ.
ಅಂದ್ರೆ ಈಗ ನೀವು ನಿಮ್ಮ ಮನೆಯಿಂದ ಮಕ್ಕಳ ಬರ್ತಡೇ ಮಾಡಂಗಿಲ್ಲ, ವಾಜಪೇಯಿ ಬರ್ತಡೇ ಮಾತ್ರ ಚಾಚು ತಪ್ಪದೆ ಮಾಡ್ತೀರ ಅಂತ ಹೇಳ್ತಾರೆ.
ನನ್ನ ಅಲ್ಲ, ನನ್ನ ತಂದಿದ ಮಾಡೋದಿಲ್ಲ ನಾನು, ನನ್ನ ಮಕ್ಕಳದು ಮಾಡೋದಿಲ್ಲ. ಆದ್ರೆ ನನ್ನ ಆತ್ಮ ಸಂತೋಷದಿಂದ ಅಟಲ್ ಬಿಹಾರಿ ವಾಜಪೇಯಿ ನನ್ನ ಆತ್ಮದಲ್ಲಿ ಇದ್ದಾರೆ.
ವಾಜಪೇಯಿ ಯಾವ ಕಾರ್ಯ ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳಿ?
ಒಂದು ಕಾರ್ಯಕ್ರಮದಲ್ಲಿ ಸದಸ್ಯ ಆಗ್ತೈತೆ ಅಂತೇಳಿ ಒಂದು ಸದನದಲ್ಲಿ ಮಾತಾಡಿದ್ದು ನಾನು ಕಿವಿಯಲ್ಲಿ ಕೇಳಿದ್ದೇನೆ. ಅವರ ಹಿಂದಿಯ ಪ್ರಚಾರ ನನಗೆ ಕನ್ನಡಕ್ಕೆ ಅನುವಾದ ಆಗಲಿಲ್ಲ.
ಒಂದು ಪುತ್ಥಳಿ ನಿರ್ಮಾಣ ಆಗ್ಬೇಕು ಅಂತ ಹೇಳ್ತಾ ಇದ್ದೀರಾ, ಅದು ಸರ್ಕಾರ ವತಿಯಿಂದ ಆಗ್ಬೇಕು ಅಥವಾ ತಾವು ನಿಮ್ಮ ನಿಮ್ಮ ಖರ್ಚು ಮಾಡ್ತಾ ಇದ್ದೀರಾ?
ಒಂದು ಸರ್ಕಾರ ವತಿಯಿಂದ ಆದ್ರೆ ಬಹಳ ಸಂತೋಷ.
ಹಾ ಹಾ.
ಸರ್ಕಾರದ ವತಿಯಿಂದ ಆದ್ರೆ ನನಗೆ ಬಹಳ ಸಂತೋಷ. ಆಗ್ಲಿಲ್ಲ ಅಂದ್ರೆ ಇದೊಂದು ಜಾಗ ನಾವ ಮಾಡ್ತೀವಿ, ನಾವು ಹಮಾಲಿ ಮಾಡ್ತೀವಿ.
ಏನ್ ಕೆಲಸ ಮಾಡ್ತೀರಿ ನೀವು? ಏನ್ ಉದ್ಯೋಗ ತಮ್ದು? ಹಮಾಲಿ ಮಾಡ್ಕೊಂಡು ಪುತ್ಥಳಿ ನಿರ್ಮಾಣ ಮಾಡುವಷ್ಟು ಶಕ್ತಿ ನಿಮ್ಗಿದೆ ಅಂತ ಹೇಳಿ
ಭಗವಂತ ಸಿದ್ಧಾರೂಢ ಕೊಟ್ಟಿದ್ದಾನೆ, ಮಾಡ್ತೀವಿ ಮಾಡ್ತೀವಿ.
ಕೊಟ್ರೆ ಮಾಡ್ತೀರಾ ಅಂತ ಹೇಳಿ. ತಾವು ಪಕ್ಷದಲ್ಲಿ ಎಷ್ಟು ವರ್ಷ ಆಯ್ತು ತಾವು ಸೇವೆ ಮಾಡ್ತಾ ಇದ್ದೀರಿ?
ನಾವು 40 ವರ್ಷದಿಂದ ಪಕ್ಷದೊಳಗ ಕಾರ್ಯಕರ್ತರಾಗಿ ಯಾವುದೋ ಒಂದು ಪಕ್ಷದವರು ಇದನ್ನು ಮಾಡಪ್ಪ ಅಂದ್ರೆ ಅದನ್ನು ಮಾಡೀನಿ, ಕಸ ಹೊಡೆದೀನಿ.
ಈ ಹಿಂದೆ ಯಾವ್ದಾದ್ರು ಪ್ರತಿಭಟನೆ ಹೋರಾಟದಲ್ಲಿ ಭಾಗಿಯಾಗಿದ್ದೀರಾ ತಾವು?
ಹಾಗೆ ಈದ್ಗಾ ಮೈದಾನದ ಕಿತ್ತೂರು ಚೆನ್ನಮ್ಮ ಸರ್ಕಲ್ನಲ್ಲಿ ಹಲವಾರು ಬಾರಿ ಧ್ವಜ ಜನವರಿ 26 ಆಗಸ್ಟ್ 15ಕ್ಕೆ ಏರಿಸ್ಬೇಕನ್ನುವಂಥ ಆಸೆ ಇತ್ತು. ಆದ್ರೆ ನನಗೆ ಕರ್ನಾಟಕ ರಾಜ್ಯ ಪೊಲೀಸರು ಅನುಮತಿ ಕೊಡಲಿಲ್ಲ. ಒಡೆದು ಲಾಠಿಲೆ ಹೊಡೆದು ಬೂಟ್ಲೆ ಹೊಡೆದು ಕಳಿಸಿದ್ದಾರೆ. ಆಮೇಲೆ ನಮ್ಮ ಉಮಾಭಾರತಿಯವರು ಧಾರವಾಡ ಜಿಲ್ಲೆ ಒಳಗೆ ಕೃಷಿ ಇಲಾಖೆ ಒಳಗೆ ಅವ್ರನ್ನ ಬಂಧನ ಮಾಡಿದಾಗ ಕೋರ್ಟ್ ಸರ್ಕಲ್ನಲ್ಲಿ ಫಸ್ಟ್ ಪ್ರತಿಮಾ ತಿರಂಗ ಯಾತ್ರೆ ನಾನು ಮಾಡಿದ್ದು, ಅದು ಶ್ರಾವಣ ತಿಂಗಳಲ್ಲಿ.
ಇವಾಗ ತಾವು ಕೂಲಿ ನಾಲಿ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೀರಾ, ನಿಮಗೆ ಈ ಎಲ್ಲ ವಿಚಾರ ಹೇಗ್ ಬರ್ತಾ ಇದೆ ಅಂತ ಹೇಳಿ?
ಸಾರ್ವಜನಿಕರಿಂದ ನನ್ನ ಮನಸ್ಸಿಂದ ನನಗ ಅನುಭವ ಆಗೈತೆ.
ಇಲ್ಲೊಂದು ಪುತ್ಥಳಿ ನಿರ್ಮಾಣ ಆಗ್ಬೇಕಂತೀರಲ್ಲ, ಇದ್ರ ಬಗ್ಗೆ ಏನಾದ್ರು ಮನವಿಗಳನ್ನು ಕೊಟ್ಟಿದ್ದೀರಾ?
ಮನವಿ ಕೇಳಾಕ ಯಾರು ಇಲ್ಲ. ಮಂತ್ರಿಗಳ ಮನೆಗೆ ಹೋದ್ರೆ ಒಂದನೇದ್ದು ಪೊಲೀಸರು ಬಿಡುದಿಲ್ಲ, ಏ ಸಾಹೇಬ್ರಿಲ್ಲ ಹೋಗು.
ಇವಾಗ 30-40 ವರ್ಷ ಆಯ್ತು ವಾಜಪೇಯಿ ಹುಟ್ಟುಹಬ್ಬಗಳನ್ನು ಆಚರಿಸ್ತಿರಲ್ಲ, ಸ್ಥಳೀಯ ನಾಯಕರಿಗೆ ಯಾರಾದ್ರೂ ಕರೆದಿದ್ರ?
ಹೌದು, ಕರೆದ್ರ ಮೊದ್ಲೇಕ ಅಡ್ವಾನ್ಸ್ ಹೇಳ್ಬೇಕಂತ ಹೇಳ್ತಾರ.
ಯಾರು ಹೇಳ್ತಾರೆ?
ಕಾರ್ಪೊರೇಟರ್ ಹೇಳ್ತಾರ, MLAಗಳು ಹೇಳ್ತಾರ.
ಯಾವ ಕಾರ್ಪೊರೇಟರ್ ಹೆಸರು ಹೇಳಿ.
ನಾರಾಯಣ್ ಜತ್ತರ್ಗರು ಮತ್ತು ಶಿವಾನಂದ ಮುತ್ತಣ್ಣವರು, ಆಮೇಲೆ ಈರಣ್ಣ ಅಂಜಿಯವರು ನನಗೆ ಹೆಮ್ಮೆ. ಈ ಭಾಗಕ್ಕೆ ನನಗೆ ಬೋರ್ ಆಗ್ಬೇಕಂದ್ರೆ ಈರಣ್ಣ ಅಂಜಿ.
ಅಲ್ಲ, ನೀವು ಮಾಡುವಂತ ಕಾರ್ಯಕ್ರಮಕ್ಕೆ ನಾರಾಯಣ್ ಜರ್ತರ್ಗರಾಗಿರ್ಬೋದು, ಶಿವ
ಯಾರೂ ಬಂದಿಲ್ಲ, ಯಾರೂ ಬಂದಿಲ್ಲ.
ನೀವು ಕರೆದಿದ್ದೀರ ಅವ್ರಿಗೆ?
ಕರೆದಿದ್ದೀವಿ.
ಏನ್ ಹೇಳ್ತಾರೆ? ಏನ್ ಹೇಳ್ತಾರೆ?
ಅವ್ರ ಟೈಮ್ ಇಲ್ಲ, ನನ್ನ ಪಾರ್ಟಿ ಫಂಕ್ಷನ್ ಐತಿ, ಅಲ್ಲಿ ಹೋಗ್ತೀನಿ, ಇಲ್ಲ ನಂದು ಪ್ರೈವೇಟ್ ಒಂದು ಕೆಲಸ ಐತಿ, ಅಲ್ಲಿ ಹೋಗ್ತೀನಿ ಅಂತ ಇದನ್ನ ಹೇಳ್ಯಾರ ಹೊರತಾಗಿ ಯಾರೋ ಒಬ್ಬರು ಬಂದು ನನಗೆ ಸಹಕಾರ ಕೊಟ್ಟಿಲ್ಲ. ಅದೊಂದು ನನಗೆ ಪಕ್ಷಕ್ಕಾಗಿ ನಾನು ಅಟಲ್ ಬಿಹಾರಿ ವಾಜಪೇಯಿ ಅವರ ಜೀವಂತ ಇದ್ದಾಗನು ಮರಣ ಹೊಂದಿದ ಮೇಲೂ ನಾನು ಸಾಕಷ್ಟು ಸರಿ ಇದೊಂದು ಕಾರ್ಯಕ್ರಮ ಮಾಡೋನು ಬರ್ರಿ. ನಾ ಒಂದು
ಸಾಕಷ್ಟು ಹೋರಾಟದಲ್ಲಿ ತಾವು ಭಾಗಿಯಾಗಿದ್ದೀರಾ, ಸಕ್ರಿಯವಾಗಿ ಭಾಗಿಯಾಗಿದ್ದೀರಾ. ಸುಮಾರು ಒಂದು 30-40 ವರ್ಷಗಳಿಂದಲೂ ತಾವು ಸಕ್ರಿಯ ಕಾರ್ಯಕರ್ತರಾಗಿದ್ದೀರಾ. ತಮಗೆ ಏನಾದ್ರು ಭಾರತೀಯ ಜನತಾ ಪಕ್ಷದವರು ಯಾವ್ದಾದ್ರು ಒಂದು ಪೋಸ್ಟ್ಗಳನ್ನು ಅಥವಾ ಹುದ್ದೆಗಳನ್ನು ಕೊಟ್ಟಿದ್ರ?
ಏನು ಕೊಟ್ಟಿಲ್ಲ, ಯಾರು ಭೇಟಿನೂ ಆಗಿಲ್ಲ.
ನೀವೇನಾದ್ರೂ ಡಿಮ್ಯಾಂಡ್ ಮಾಡಿದ್ದೀರಾ?
ಡಿಮಾಂಡ್ ಇದನ್ನ ನಾವು ಹೇಳೋದು, ಸಾಮಾನ್ಯ ಕಾರ್ಯಕರ್ತರಿಂದ ಅವರು MLA MP ಇದಾಗ್ಯಾರ, ಹೌದಾ? ಸಾಮಾನ್ಯ ಕಾರ್ಯಕರ್ತರನ್ನ ಗಾಳಿಗೆ ತೂರು ಬಿಟ್ಟಾರ.
ಸಾಕಷ್ಟು ಹೋರಾಟದಲ್ಲಿ ತಮ್ಮ ಒಂದು ಚಕ್ಕಡಿ ಕೂಡ ಇದೆ.
ಚಕ್ಕಡಿ ಇದೆ.
ಆ ಚಕ್ಕಡಿಯಲ್ಲಿ ಯಾರ್ಯಾರು ಕೂತಿದ್ದಾರೆ ನಿಮ್ ಚಕ್ಕಡಿ?
ಚಿಕ್ಕನಗೌಡರ ಕುಂತಿದ್ರು, ಆಮೇಲೆ ಜಗದೀಶ್ ಶೆಟ್ಟರು ಮತ್ತು ಪ್ರಹ್ಲಾದ್ ಜೋಶಿ. ಪ್ರಹ್ಲಾದ್ ಜೋಶಿ ಇಲ್ಲ, ಅವರ ಇನ್ನೊಬ್ಬರ ಹೆಸರು ಬರೋದಿಲ್ಲ, ಅವ್ರು ಕುಂತಿದ್ರು. ರೈಲ್ವೆ ಸ್ಟೇಷನ್ಲಿಂದ ಬರುವ ಹೊತ್ನ್ಯಾಗ 3000 ಮಠಕ್ಕೆ ಬರುವ ಹೊತ್ನ್ಯಾಗ ಚಿಕ್ಕನಗೌಡರು 3000 ಮಠದ ರಾಜೀವಪೇಟೆ ಗಣೇಶನ ಮಂದಿರ ಅಂತೇಳಿ ನಿಂದಿರ್ಸಿ ನನ್ನ ಚಕಡಿ ಒಳಗೆ ಅವರ ಕುಂತು ಅವರ ಹಗ್ಗ ಹೊಡೆದು ಇದನ್ನ ಮಾಡ್ಯಾರ. ಚಿಕ್ಕನಗೌಡರಿಗೆ ಒಂದು ಎರಡು ಸರಿ ನಾನು ಭೇಟಿಯಾಗಿದ್ದೆ. ನನಗೊಂದು ಏನಾರ ಒಂದು ವ್ಯವಸ್ಥೆ ಮಾಡಿರಿ, ನಾ ಬಡವ ಅದೀನಿ, ಹಮಾಲಿ ಮಾಡ್ತೀನಿ, ನಂದು ಒಂದು ಕುಟುಂಬ ಇದೆ, ಇಬ್ಬರು ತಂಗಿಯವರು ಅಂಗವಿಕಲರಿದ್ದಾರೆ, ಅವ್ರಿಗೆ ಏನಾರ ಒಂದು ಸಹಾಯ ಮಾಡಿರಿ, ಒಂದು ಮನೆ ಕೊಡ್ರಿ.
ಯಾರಾದ್ರೂ ಬಂದಿದ್ದಾರ?
ಯಾರೂ ಬಂದಿಲ್ಲ, ಯಾರ್ಯಾರು ಬಂದಿಲ್ಲ. ಮನವಿ ಕೊಡಕ್ಕೆ ಹೋದ್ರೆ ಪೊಲೀಸರು ಒಂದನೇದ್ದು ಅವ್ರ ಮನೆ ಮುಂದೆ, ಜಗದೀಶ್ ಶೆಟ್ಟರ್ ಮನೆ ಮುಂದೆ ಹೋದ್ರೆ ನಿರಂಜನ ಸ್ವಾಮಿಯವರು ನಾವು ಎಲ್ಲರೂ ಒಮ್ಮೆ ಕಂದಾಯ ಸಚಿವರು ಆದಾಗ ಇದೇ ರೋಡ್ನಲ್ಲಿ ಹೋಗುವ ಹೊತ್ನಾಗ ನಾನು ಮಾಲಾರ್ಪಣೆ ಮಾಡಿ ಸಾಯಂಕಾಲ ಮತ್ತು ಮಾರನೇ ದಿವಸ ಮುಂಜಾನೆ ಬೆಳಿಗ್ಗೆ ಅವ್ರ ಮನೆಗೆ ಹೋದರೆ ಅವರು ದಿಲ್ಲಿಗೆ ಹೋಗ್ಯಾರ, ಬರಾಕುಂತಿಲ್ಲ, ರಾತ್ರಿ ನಾವು ಹೋದ್ರು ಅಂತೇಳಿ ಅಲ್ಲಿ ಪೊಲೀಸ್ ಇಲಾಖೆದವರು ನನಗೆ ಮಾಹಿತಿ ಕೊಟ್ಟು ಹೊರಗೆ ಕಳಿಸಿದ್ರು.
ಈ ನಮ್ಮ ಮಾಧ್ಯಮ ಮುಖಾಂತರ ನಿಮ್ಮ ನಾಯಕರುಗಳಿಗೆ ಏನ್ ಹೇಳಿಕ್ಕೆ ಇಷ್ಟಪಡ್ತೀರಾ?
ಯಾವುದೋ ಒಂದು ನಮಗೆ ಅನುಕೂಲ ಮಾಡಿಕೊಟ್ರೆ ಮಾಧ್ಯಮದ ಸ್ನೇಹಿತರಿಗೆ ಹಾಗೂ ಹಿರಿಯ ಇವರಿಗೆ ನಾನು ಧನ್ಯವಾದಗಳನ್ನು ತಿಳಿಸುತ್ತೇನೆ. ಯಾವುದೋ ಒಂದು ನನಗೆ ಆಶ್ರಯ ಮನೆ, ಒಂದು ಮೊಮ್ಮಗಳಿಗೆ ಒಂದು ನೌಕರಿ, ಯಾವುದೋ ಒಂದು ಗೋರ್ಮೆಂಟ್ ಇಲಾಖೆಯಲ್ಲಿ ಒಂದು ನೌಕರಿ ಕೊಟ್ಟರೆ ಒಂದೀಟು ನನಗೆ ಆತ್ಮಕ್ಕೆ ಶಾಂತಿ ಸಿಗ್ತದೆ. ಇಷ್ಟ ಮಾತ್ರ ನಾನು ನನ್ನ ಮನಸ್ಸು ಆತ್ಮದಿಂದ ಹೇಳಬಲ್ಲೆ.
ಸರ್ಕಾರದ ಸೌಲಭ್ಯ ಏನಾದ್ರು ಪಡೆದುಕೊಂಡಿದ್ರ?
ಏನೂ ಇಲ್ಲ, ಒಂದು ರೂಪಾಯಿನೂ ಇಲ್ಲ.
ವಸತಿಗಳಾಗಿರೋದು, ಮನೆ ಆಗಿರೋದು ಯಾವುದು?
ಯಾವುದೂ ಇಲ್ಲ, ಯಾವುದೂ ಇಲ್ಲ.
ಅರ್ಜಿ ಹಾಕಿದ್ರ ನೀವು?
ಅರ್ಜಿ ಹಾಕಿದ್ವಿ. ಅರ್ಜಿ ಹಾಕಿದ್ರೆ ಅದು ಮೊದ್ಲೇಕ ಮುಗ್ದೈತೆ ಅಂತೇಳಿ ಕಾರ್ಪೊರೇಷನ್ದಾಗ ಒಬ್ರು ಹೇಳಿದ್ರು.
ಈಗ ಆವಾಸ್ ಯೋಜನೆ ಹಾಕ್ಯಾವ, ಇನ್ನು ಪೈಲ ಮೂವ್ ಆಗಿಲ್ಲ.
ನಾರಾಯಣ ಜಟ್ಪರ್ ಇಲ್ಲೇ ಇದ್ರು, ಮೇಯರ್ ಆಗಿದ್ರು, ಏನಾದ್ರು ಮಾಡಿದ್ರು?
ಅವರ ಕಾರ್ಪೊರೇಟರ್ ಸ್ಟಾರ್ಟಿಂಗ್ನಿಂದ ನಮ್ಮ ಮನೆಯೊಳಗೆ ಬಂದು ಒಂದು ಗ್ಲಾಸ್ ನೀರು, ಒಂದು ಗ್ಲಾಸ್ ಹಾಲನ್ನು ಕುಡಿದು ನಾರಾಯಣ್ ಜತ್ತರ್ಕರ್ ಅವರು ಬಂದು ನಮ್ಮ ಅಗಸರೋಣಿಯಲ್ಲಿ ಮನೆಯಲ್ಲಿ ನಾನು ಬಾಡಿಗೆ ಇದ್ದೆ.
ಯಾರು?
ಬಾಡಿಗೆ ಇದ್ದ ಸಂದರ್ಭದಲ್ಲಿ ನಮ್ಮ ಮಗನ, ಹಿರೇ ಮಗನ ಮಾತಾಡ್ಸಕ ಬಂದು ಅವಾಗ ನಾನು ಅವ್ರಿಗೆ ಮಾಲಾರ್ಪಣೆ ಮನೆ ಒಳಗೇನೆ ಮಾಡಿದ್ದೇನೆ. ಅದನ್ನು ಬಿಟ್ಟರೆ ಮತ್ತೇನಿಲ್ಲ.
ಈಗಲೂ ಕೂಡ ಪಕ್ಷದಲ್ಲಿ ಚಟುವಟಿಕೆ ತಾವು ಸಕ್ರಿಯವಾಗಿದ್ದೀರ?
ಸಕ್ರಿಯವಾಗಿ ಇರ್ತೇನೆ. ನಮ್ಮ ಜೀವ ಇರುವವರೆಗೆ, ನಮ್ಮ ಮಕ್ಕಳು ಇರುವವರೆಗೇನು ನಾವು BJPಯಲ್ಲೇ ಇರ್ತೀವಿ. ಅಟಲ್ ಬಿಹಾರಿ ವಾಜಪೇಯಿ ಪ್ರತಿ ವರ್ಷ ಡಿಸೆಂಬರ್ 25ರಂದು ಯಾವುದೇ ವಾರ ಬರಲಿ, ಯಾವುದೇ ದಿವಸ ಬರಲಿ, ಯಾವುದೇ ನಮ್ಮ ಯಾವುದೇ ಒಂದು ನಿಧನ ಆಗಲಿ, ಇದನ್ನು ಮಾಡಿಕೊಂಡೆ ಮುಂದಿನ ಇದಕ್ಕೆ ನಾವು ಹೋಗ್ತೇನೆ.
ತಮ್ಮ ಹೆಸರು ಹೇಳಿ.
ಹನುಮಂತಪ್ಪ ಯಲ್ಲಪ್ಪ ಭೋಸ್ಲೆ.